ಹೂ ದೇವಸ್ಥಾನಕ್ಕೆ ಇಡೋಣ ಬಿಡಿ ಚಿಕ್ಕಪ್ಪ.
ಅಲ್ಲಿ ತಾನ ಬಾರಮ್ಮ.
ಹಾ ಅಂಕಲ್. ನಾನು ಬರಲ್ಲ. Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆಂಜನೇಯ ಸ್ವಾಮಿ ತೇರಿಗೆ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ನಾನು, ಅಜ್ಜಿ, ಚಿಕ್ಕಪ್ಪ, ನಮ್ಮ ಅಂಕಲ್ ಎಲ್ಲರೂ ಕೂಡ ದೇವಸ್ಥಾನದ ಹತ್ರ ಬಂದಿದ್ವಿ. ಇನ್ನು ತೇರು ಹೊರಟಿಲ್ಲ. ಅಲ್ಲಿ ಪೂಜೆ ಮಾಡೋದಕ್ಕೆ ನಾವು ಪೂಜೆ ಸಾಮಾನು ಕೊಡೋಣ ಅಂತ ಹೊರಟ್ವಿ. ಬಟ್ ಆದರೆ ಅವರು ಇನ್ನೂ ಅಲಂಕಾರ ಮಾಡ್ತಾ ಇದ್ದೀವಿ. ಅಲಂಕಾರ ಎಲ್ಲ ಆದಮೇಲೆ ನಾವು ಹೇಳ್ತೀವಿ, ಆವಾಗ ನೀವು ಪೂಜೆ ಸಾಮಗ್ರಿಗಳನ್ನ ಕೊಡಿ ಅಂತ ಹೇಳ್ತಾಯಿದ್ರು. ಎಷ್ಟು ಚೆಂದ ಅಲಂಕಾರ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿತ್ತು. ಈ ಈ ವರ್ಷ ಏನು ಅಂತ ಗೊತ್ತಿಲ್ಲ, ನಾನು ತುಂಬ ಜಾಸ್ತಿ ಆಂಜನೇಯ ಸ್ವಾಮಿನ ಪ್ರತಿಯೊಂದರಲ್ಲೂ ನೆನೆಸ್ಕೊಳ್ತೀನಿ. ಇವತ್ತು ಈ ವರ್ಷ ಆ ದೇವರು ನನ್ನನ್ನು ಪೂಜೆಗೆ ಕರೆಸ್ಕೊಂಡಿದ್ದಾನೆ ಅಂತಲೇ ಹೇಳ್ಬೋದು. ನಾನು ಹೋಗ್ತೀನೋ ಇಲ್ವೋ ಅನ್ನೋದು ನನಗೆ ತುಂಬ ಡೌಟ್ ಇತ್ತು. ಬಟ್ ಅದೇನೋ ಗೊತ್ತಿಲ್ಲ, ಈ ವರ್ಷ ಹೋಗಿದ್ದೆ. ನಾನು ತುಂಬ ಚಿಕ್ಕವಳಿದ್ದಾಗ ಹೋಗ್ತಿದ್ದಿದ್ದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ತುಂಬ ವರ್ಷಗಳಾಗಿತ್ತು ತೇರಿಗೆ ಹೋಗಿ. Because of education, like exams ಬಂದುಬಿಡೋದು ಆಂಜನೇಯ ಸ್ವಾಮಿ ತೇರಿದ್ದಾಗ, ರಜೆಗಳಿರ್ತಾ ಇರಲಿಲ್ಲ. ಸೊ ಈ ಒಂದು ಪ್ರಾಬ್ಲಮ್ಸ್ಗಳಿಂದ ನಾವು ಹೋಗಿ ಹೋಗ್ತಾನೆ ಇರಲಿಲ್ಲ. ಬಟ್ ಇವಾಗ ಈ ವರ್ಷ ಹೋಗಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ದೇ ತೇರ ಹತ್ರ ಎಲ್ಲ ಹೋಗಿ ನೋಡಿಕೊಂಡು ಸ್ವಲ್ಪ ಹೊತ್ತಲ್ಲಿ ಕೂತಿದ್ವಿ ಕೂಡ. ಆಮೇಲಿಂದ ಮಹಾಮಂಗಳಾರತಿ ಆಗ್ತಿದೆ ಅಂತ ಗೊತ್ತಾಗಿ ನಾವು ಅಲ್ಲಿ ಮಂಗಳಾರತಿ ತೊಗೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಆಂಜನೇಯ ಸ್ವಾಮಿ ದೇವ್ ದೇವರು ಕೂಡ ಇದೆ, ಮತ್ತು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಒಂದೇ ಗರ್ಭಗುಡಿಗಳು ಬೇರೆ ಇದೆ. ಸೊ ಅದು ಆಂಜನೇಯ ಸ್ವಾಮಿ ದೇವರಿಗೆ ಬೆಣ್ಣೆ ಅಲಂಕಾರ ಎಲ್ಲ ಮಾಡಿದರು. ಅಲಂಕಾರ ಮಾತ್ರ ತುಂಬ ಚೆನ್ನಾಗಿ ಮಾಡಿದರು. ಹೂವಿನಲ್ಲಾಗಿರ್ಬೋದು, ಹಾರಗಳು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ಎರಡು ಕಣ್ಣು ಸಾಲದು ಅಂತಾರಲ್ಲ ಆ ಥರ ಇತ್ತು. ಅಲಂಕಾರ ಆಗಿರ್ಬೋದು, ಪೂಜೆ ಆಗಿರ್ಬೋದು. ಇಲ್ಲಿ ನೋಡಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದು ಇರೋದು. ಸೊ ಇದು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಆಂಜನೇಯ ಸ್ವಾಮಿ ತೇರು ರಿಚುವಲ್ಸ್ ಇರುತ್ತೆ. ನಾನು ಈ ವ್ಲಾಗ್ ಕಂಪ್ಲೀಟಾಗಿ ನಾನು ವಾಯ್ಸ್ ಓವರ್ ಕೊಡೋಕ್ಕೆ ಇಷ್ಟಪಡಲ್ಲ, ನಾನು ರಾಗೆ ಇಡೋಕ್ಕೆ ಇಷ್ಟಪಡ್ತೀನಿ, because ಆ ಫೀಲ್ ಇರುತ್ತೆ ಅಂತ. ಇದು ನಾವು ಅಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದ ಮೇಲೆ ಇಲ್ಲಿ ಎಲ್ಲರೂ ಪೂಜೆ ಸಾಮಗ್ರಿಗಳನ್ನ ಕೊಡ್ತಾಯಿದ್ರು. ಪೂಜೆ ಸಾಮಗ್ರಿಗಳನ್ನ ಕೊಟ್ಟು ಆದಮೇಲೆ ತೇರು ನಡೆಯೋಕ್ಕಿಂತ ಮುಂಚೆ ದೇವ್ರದ್ದು ಒಂದು ದೇವ್ರದ್ದು ಪೂಜೆ ಸಾಮಗ್ರಿಗಳನ್ನ ತಗೊಂಡು ಬಂದು ದೇವ್ರಿಗೆ ಅರ್ಪಿಸೋವಂಥ ರಿಚುವಲ್ಸ್ ಎಲ್ಲ ನಡೀತಾ ಇರ ನಡೀತಾ ಇತ್ತು. ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು ಆ್ಯಂಡ್ ತುಂಬ ಅಂದರೆ ತುಂಬ ಬಿಸಿಲು ಕೂಡ ಇತ್ತು. ಅವರೇನಾದರೂ ನ ನೆರಳಿಗೆ ಏನೂ ಹಾಕಿಲ್ಲ ಅಂದಿದ್ರೆ ತುಂಬ ಕಷ್ಟ ಆಗೋದು ಕುತ್ಕೊಳ್ಳೋದಕ್ಕೆ. ಸಖತ್ತು ಬಿಸಿಲಿತ್ತು.
ಹೇಳೋಕ್ಕೆ ಆಗಲ್ಲ, ಅಷ್ಟು ಬಿಸಿಲು ಅಂದರೆ ಬಿಸಿಲು. ಊರಲ್ಲಿ ಹಳ್ಳಿಗಳ ಕಡೆ ಇನ್ನೂ ಜಾಸ್ತಿ ಬಿಸಿಲಿರುತ್ತೆ ಅಂತಾರಲ್ಲ, ಹಾಗೆ ಸಿಟಿಗೆ ಕಂಪೇರ್ ಮಾಡಿದ್ರೆ ಹಳ್ಳಿನಲ್ಲಿ ತುಂಬ ಜಾಸ್ತಿ ಬಿಸಿಲಿರುತ್ತೆ. ಆ ರಿಚುವಲ್ಸ್ ಎಲ್ಲ ಮುಗಿದ್ಮೇಲೆ ತೇರು ಎಳೆಯುತ್ತೆ. ತೇರು ಆದಮೇಲಿಂದ ಇದು ಪಾನಕದ ಗಾಡಿ ಅಂತ ಮಾಡ್ತಾರೆ. ಮೂರು ಸುತ್ತು ಹೋಗಬೇಕು ಪಾನಕದ ಗಾಡಿ ಅಂತ. ಸೊ ನಮ್ಮ ಚಿಕ್ಕಪ್ಪನೂ ಕೂಡ ಮಾಡಿದರು. ಸೊ ಇದು ಅವಾಗಿಂದ ಬ ನಡೆಸ್ಕೊಂಡು ಬಂದಿರೋ ಅಂಥ ಪದ್ಧತಿ ಇದು. ಹೋಪ್ ನಿಮಗೆ ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ವ್ಲಾಗ್ನ ಎಂಡ್ವರೆಗೂ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿಗೆ ನನ್ನ ವಾಯ್ಸ್ ಓವರ್ನ ಸ್ಟಾಪ್ ಮಾಡಿ ನನ್ನ ವ್ಲಾಗ್ನ ನಾನು ಡ್ರಾಗ್ ಇಡ ಇಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಗೋವಿಂದ. ಕಾಯಿ ಭಟ್ರ ಹಾ ತೇರ್ ಹರಿದ ಹರಿ ಬಾಳೆಹಣ್ಣು ಮತ್ತೆ ಶಂಕರ್ಲಿಂಗಪ್ಪರು ಸ್ವಾಮಿಯವರ ಅಡಿಕೆಕಾಯಿ ಇಸ್ಕೊಂಡಿಲ್ಲ, ಶಂಕರ್ಲಿಂಗಪ್ಪ ಅವ್ರು ಬರ್ಬೇಕಂತ ಕೇಳ್ಕೊಂತೀವಿ. ತೇರ್ ಹತ್ರ ತೇರ್ ಚಕ್ರದ ಹತ್ರ ಹುಷಾರು, ಎಳಿಬೇಕಾದ್ರೆ ನಿಧಾನವಾಗಿ ಎಳಿಬೇಕು ತೇರ್ನ. ಭಕ್ತಾದಿಗಳು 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 ನಿಧಾನಕ್ಕೆ ನಿಧಾನಕ್ಕೆ ಎಳಿಬೇಕು, ಒಂದು ಉಸಿರಿ ಮಾಡ್ಬೇಡ್ರಿ, ನಿಧಾನಕ್ಕೆ. ಬಜರಂಗಿ ಬಾಯಿ ಹುಡುಗರು ಭಕ್ತಾದಿಗಳು ತೇರೆಳೆ ಮುಂಟ ಯಾರು ಬಾಳೆಹಣ್ಣು ಹೊಡಿಬೇಡ್ರಿ ದಯವಿಟ್ಟು. ತೇರ್ ಎಳೆದ್ಮೇಲೆ ಬಾಳೆಹಣ್ಣು ಹೊಡಿವಂತ್ರಿ, ಹುಷಾರು. ಚಕ್ರದ ಹತ್ರ ಎಲ್ಲ ಹುಷಾರು. ಸ್ವಾಮಿಯವ್ರ ನಿಧಾನಕ್ಕೆ ನಿಧಾನಕ್ಕೆ. ರಾಮ ರಾಮ ಗೋವಿಂದ ಗೋವಿಂದ ಹರಿ ಗೋವಿಂದ ಶ್ರೀರಾಮ ಗೋವಿಂದ ರಾಮ ರಾಮ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ ಶ್ರೀರಾಮ ಗೋವಿಂದ ಲಕ್ಷ್ಮೀ ವೆಂಕಟರಮಣ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋವಿಂದ ಹರಿ ಗೋವಿಂದ.
ನಿಧಾನ ನಿಧಾನಕ್ಕೆ ಎಳಿಬೇಕು ಭಕ್ತಾದಿಗಳು, ಸ್ವಲ್ಪ ನಿಧಾನಕ್ಕೆ ನಿಧಾನಕ್ಕೆ ಎಳಿಬೇಕು ಭಕ್ತಾದಿಗಳು. ನೂಕ್ಲು ನುಗ್ಲು ಮಾಡ್ಕೊಂಬೇಡ್ರಿ, ನೂಕ್ಲು ನುಗ್ಲು ಮಾಡ್ಕೊಂಬೇಡ್ರಿ ಭಕ್ತಾದಿಗಳು. ನಿಧಾನಕ್ಕೆ ಎಳಿಬೇಕು ಭಕ್ತಾದಿಗಳು, ನಿಧಾನಕ್ಕೆ ನಿಧಾನಕ್ಕೆ ಎಳಿಬೇಕು ಭಕ್ತಾದಿಗಳು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಿಧಾನಕ್ಕೆ ಎಳಿಬೇಕು ಭಕ್ತಾದಿಗಳು. ಜೈ ಶ್ರೀರಾಮ್. ನೆಕ್ಸ್ಟ್ ತೇರು ಎಳ್ದಾದ ನಂತರ ಬಜರಂಗಿ ಬಾಯ್ಸ್ ಇಲ್ಲೊಂಚೂರು ಪಾನಕದ ಗಾಡಿ ಹೊಡೆಯೋದಕ್ಕೆ ವ್ಯವಸ್ಥೆ ಮಾಡ್ಕೊಡ್ಬೇಕು. ಫಸ್ಟ್ ಸೆಕೆಂಡ್ ಯಾರ್ಯಾರು ಇದ್ದೀರಾ ಥರ್ಡು ಅವರಿಗೆ ಮುಂದ್ಗಡೆ ವ್ಯವಸ್ಥೆ ಮಾಡ್ಕೊ. ಸಾಕು ತಡೀರಪ್ಪ, ಸಾಕು. ಇದು ಬಜರಂಗಿ ಬಾಯ್ಸು ಬರ್ರಪ್ಪ ಇಲ್ಲಿ, ಅಲ್ಲಿ ಬರ್ರಿ ಇಲ್ಲಿ, ಅಲ್ಲಿ ಅಲ್ಲೆಲ್ಲ ಹಾಕ ಬಿಟ್ಬಿಟ್ಟು ಫಸ್ಟ್ ಗಾಡಿ ಹೊಡೆಯಕ್ಕೆ ಒಂಚೂರು ವ್ಯವಸ್ಥೆ ಮಾಡ್ಕೊಡ್ರಿ. ಫಸ್ಟ್ ಸೆಕೆಂಡ್ ಜಾಗ ಬಿಡ್ರಿ, ಬರ್ರಿ ಬರ್ರಿ ವಾಲಕರ ಬರ್ರಿ. ಅಲ್ಲಿ ಮೂರ್ ಗಾಡಿ ಆಗೋ ತನಕ ಗಾಡಿ ಏನಾದ್ರು ಬಾಜೋರ್ರೆ ದಂಡ ಕಟ್ಬೇಕು, ಈಗ್ಲೇ ಹೇಳಿದ್ದೀನಿ. ಅಲ್ಲೆಲ್ಲ ಒಂಚೂರು ತೇರ್ ಹತ್ರ ಸೈಡ್ ಬಿಡ್ಬೇಕು ಭಕ್ತಾದಿಗಳು. ಆಮೇಲೆ ಮಾಡ್ತೀವಂತ್ರಿ ಪೂಜೆಯ, ಒಂಚೂರು ಸೈಡ್ ಬಿಡ್ರಿ, ಗಾಡಿ ಹೋಗ್ಲಿ.
ಚೂರು ಜರಿ ಕಡ್ರಕ್ಕ. ಏನ್ ಹತ್ತು ನಿಮಿಷ ಅಷ್ಟೇ ಊಟ ಮಾಡೋದು ಹೋಗೋದು.
ಐದು ನಿಮಿಷಕ್ಕೆ ಅಷ್ಟೇ ಆತದ.
ಹ್ಞೂ.